ಮನೆಯೊಳಗಿಂದ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ. ಮೇಲ್ಮಹಡಿಯಲ್ಲಿ ವಸ್ತುಗಳು ಚಲ್ಲಾಪಿಲ್ಲಿಯಾಗಿವೆ. ಯಾವ ರೀತಿಯಲ್ಲಿ ಉಗ್ರ ಬದುಕ್ತಾ ಇದ್ದ, ಭಯೋತ್ಪಾದಕ ಕೃತ್ಯಕ್ಕೆ ಮೀಸಲಿಟ್ಟಿದ್ದಂತಹ ವಸ್ತುಗಳನ್ನ ಸೀಸ್ ಮಾಡಲಾಗಿದೆ. Republic Kannada ಡೇರಿಂಗ್ ರಿಪೋರ್ಟ್ ಮಾಡಿದೆ.
ಮುಂದುವರೆದು ನಾವು ಗಮನಿಸ್ತಾ ಇದ್ರೆ ನೋಡಿ, ಟ್ರಾಯ್ನಲ್ಲಿರುವ ಆಸಿಫ್ ಶೇಖ್ನ ಮನೆಯ ಕೆಳಮಹಡಿಯನ್ನ ಸಂಪೂರ್ಣವಾಗಿ ಛಿದ್ರ ಮಾಡಿದಂತಹ ಸೇನೆ, ಭದ್ರತಾ ಪಡೆಗಳು ಮನೆಯ ಮೇಲ್ಮಹಡಿಯಲ್ಲೂ ಕೂಡ ಆತ ಏನಾದ್ರೂ ಕುಕೃತ್ಯಕ್ಕೆ, ಭಾರತ ವಿರೋಧಿ ಚಟುವಟಿಕೆಗೆ ಆತ ಏನಾದ್ರೂ ಇಲ್ಲಿಂದ ಏನಾದ್ರೂ ಸ್ಲೀಪರ್ ಸೆಲ್ ಆಗಿ ಕೆಲಸ ಮಾಡ್ತಾ ಇದ್ದಾನ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಈಗ ಮೇಲ್ಮಹಡಿಯಲ್ಲೂ ಕೂಡ ಅಧಿಕಾರಿಗಳು ಬಂದು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ನೋಡಿ, ಇದು ಸ್ಟೋರ್ ರೂಮ್ ಅಂತ ಅನ್ಸುತ್ತೆ, ಇಲ್ಲೆಲ್ಲವೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಇನ್ನೂ ಕೂಡ ಮುಂದಿನ ಮೇಲ್ಮಹಡಿ ನೋಡಿ, ನಾ ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ನೋಡಿದಾಗ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಇಲ್ಲಿ ಏನೇನಿತ್ತು ಅನ್ನೋದ್ರ ಬಗ್ಗೆ. ಇಲ್ಲೊಂದು ಬಾಕ್ಸ್ ಇದೆ, ಆ ಬಾಕ್ಸ್ ಅನ್ನ ಓಪನ್ ಮಾಡಿ ನೋಡಿದ್ದಾರೆ, ಏನಾದ್ರೂ ಇದೆಯಾ ಏನು ಎತ್ತ ಅನ್ನೋದ್ರ ಬಗ್ಗೆ ಓಪನ್ ಮಾಡಿ ನೋಡಿದ್ದಾರೆ. ಏನು ಇಲ್ಲ, ಬಟ್ಟೆಗಳು ಮಾತ್ರ ಇದಾವೆ. ಇಷ್ಟೊಂದು ಬಟ್ಟೆಗಳೆಲ್ಲ ಏನು ಎತ್ತ ಅನ್ನೋದು. ಇಲ್ಲೊಂದು ಬಾಗಿಲಿದೆ, ಬಾಗಿಲನ್ನ ಪುಡಿ ಮಾಡಿದ್ದಾರೆ. ಹಾಗೆ ಈ ಮೇಲ್ಮಹಡಿಯಲ್ಲಿ ಇದ್ದಂತಹ ಏನು ಟ್ಯಾಂಕ್ ಇದೆ, ಆ ಟ್ಯಾಂಕ್ ಅನ್ನ ಪುಡಿ ಪುಡಿ ಮಾಡಿ ಹಾಕಿದ್ದಾರೆ. ಅಕ್ಕಪಕ್ಕ ಎಲ್ಲ ಮನೆ ಇದೆ ನೋಡಿ, ಅಕ್ಕಪಕ್ಕ ಎಲ್ಲ ಮನೆಗಳಿದೆ. ಈ ಭಯೋತ್ಪಾದಕರು ಅಥವಾ ಈ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡುವಂತ ಇವರು ಇದಾರಲ್ಲ, ಇವರು ಎಲ್ಲರ ನಡುವೆನೇ ಇರ್ತಾರೆ. ಎಲ್ಲರ ನಡುವೆನೇ ಇದ್ದು ಇವರು ವಿಧ್ವಂಸಕ ಕೃತ್ಯವನ್ನ ಮಾಡ್ತಾರೆ. ಹೇಗೆ ಪಾಕ್ ಭಯೋತ್ಪಾದಕರಿಗೆ ಅಥವಾ ಈ ಉಗ್ರರಿಗೆ ಇವರು ಒಳಗಡೆನೆ ಇದ್ದು ಎಲ್ಲವನ್ನು ಕೂಡ ಸಹಕಾರ ಕೊಡ್ತಾರೆ. ಈ ಆಸಿಫ್ ಶೇಖ್ ಮತ್ತೆ ಅದಿಲ್ ತೋಹರ್ ಅನ್ನೋ ಈ ಉಗ್ರರು ಇದೇ ಕೆಲಸ ಮಾಡಿದ್ರು. ಅಕ್ಕಪಕ್ಕ ಇದ್ದಂತ ಮನೆಗಳನ್ನೆಲ್ಲ ತಾವು ಗಮನಿಸ್ತಾ ಇದ್ರಿ, ಅಲ್ಲೆಲ್ಲ ಕುತೂಹಲದಿಂದ ನೋಡ್ತಾ ಇದ್ದಾರೆ, ಏನಾಗಿದೆ ಏನಾಗಿದೆ ಅನ್ನೋದನ್ನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಆದ್ರೆ ಇವರು ಮಾತ್ರ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾ ಇದ್ರು ಅನ್ನುವ ಮಾಹಿತಿ ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೆ ಅವರು ಅವರ ಖಚಿತ ಮಾಹಿತಿ ಏನು ಭದ್ರತಾ ಪಡೆಗಳಿಗಿತ್ತು. ಹಾಗಾಗಿ ಬಂದು ಭದ್ರತಾ ಪಡೆಗಳು ಎಲ್ಲವನ್ನ ಧ್ವಂಸ ಮಾಡಿದ್ದಾರೆ. ಸದ್ಯಕ್ಕೆ ಹುಡುಕಿ ಹುಡುಕಿ ಯಾವ ಗವಿಯಲ್ಲಿದ್ರೂ ಕೂಡ ಅವರನ್ನ ಬಿಡದೆ ಹುಡುಕಿ ಹುಡುಕಿ ಈಗ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲರನ್ನು ಕೂಡ ಹೆಡೆಮುರಿ ಕಟ್ತಾ ಇದ್ದಾರೆ. ಸದ್ಯಕ್ಕಂತೂ ಆ ಅಮಾಯಕರನ್ನ ಅಮಾನವೀಯವಾಗಿ ಕೊಂದಂತಹ ಘಟನೆ ಇದೆಯಲ್ಲ, ಎಲ್ಲರನ್ನೂ ಕೂಡ ರೊಚ್ಚಿಗೆಳಿಸಿದೆ. ಭಾರತ ಅಂತೂ ಇದಕ್ಕೆ ಪ್ರತೀಕಾರವನ್ನ ತೆಗೆದುಕೊಳ್ಳುತ್ತೆ. ಅದು ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ ಮೊದಲ ಹಂತದ ಪ್ರತೀಕಾರ ಅಂತ ಅನ್ಸುತ್ತೆ ಇದು. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿಯೂ ಕೂಡ ಹಾಗೇನೆ, ಇಲ್ಲಿಯೂ ಕೂಡ ಎಲ್ಲವನ್ನು ಕೂಡ ಛಿದ್ರ ಮಾಡಿದ್ದಾರೆ. ಇಲ್ಲೊಂದು ಒಳಗಡೆ ಹೋಗ್ತೀನಿ ನಾನು, ಒಳಗಡೆ ಏನಿದೆ ಅನ್ನೋದನ್ನ ನೋಡೋಣ. ನೋಡಿ, ಇಲ್ಲಿ ನೀವು ಗಮನಿಸಬಹುದು, ಮನೆ ಒಳಗಡೆ ಬಂದಾಗ ಕೆಲವು ವಸ್ತುಗಳನ್ನ, ಅಂದ್ರೆ ಬೀರ್ನಲ್ಲಿ ಇರುವಂತ ವಸ್ತುಗಳು ಎಲ್ಲವನ್ನು ಕೂಡ ನೋಡಿದ್ದಾರೆ, ನೋಡಿ ಪರಿಶೀಲನೆ ಮಾಡಿದ್ದಾರೆ. ಏನಾದ್ರೂ ಇದೆಯಾ, ವೆಪನ್ಗಳೇನಾದ್ರೂ ಅಡಗಿಸಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ. ಈ ಗೋಡೆಯನ್ನ ಭದ್ರತಾ ಪಡೆಗಳು ಒಡೆದಿರೋದನ್ನ ನೋಡಿ ಏನಾದ್ರೂ ಒಳಗಡೆ ಇರ್ಬೋದೇನೋ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡಿತಾ ಗೋಡೆಯನ್ನು ಕೂಡ ಒಡೆದು ಹಾಕಿದ್ದಾರೆ. ಆ ಮೂಲಕ ಈ ಕುಕೃತ್ಯವನ್ನ ಮಾಡುವಂತ ಈ ಭಯೋತ್ಪಾದಕರು ಯಾವುದಕ್ಕೂ ಕೂಡ ಹೇಸೋದಿಲ್ಲ, ಏನ್ ಮಾಡೋದಕ್ಕೂ ಕೂಡ ರೆಡಿ ಇರ್ತಾರೆ. ಹಾಗಾಗಿ ಭದ್ರತಾ ಪಡೆಗಳು ಈ ಭಯೋತ್ಪಾದಕರು ಚಾಪೆ ಕೆಳಗಡೆ ನುಗ್ಗಿದ್ರೆ ಭದ್ರತಾ ಪಡೆಗಳು ರಂಗೋಲಿ ಕೆಳಗೆ ನುಗ್ತಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಕೂಡ ಇದೆ. ಬಹುಶಃ ಇಲ್ಲಿ ಅವರೆಲ್ಲ ವಾಸ ಇದ್ರು ಅಂತ ಅನ್ಸುತ್ತೆ. ವಾಸ ಇದ್ರು ಅಂತ ಹೇಳಿದ್ರೆ ಮೇಲ್ಗಡೆನೂ ಕೂಡ ಇದ್ರು ಅಂತ ಅನ್ಸುತ್ತೆ. ಇದು ಮೇಲಿನ ಮಹಡಿ. ಮೇಲಿನ ಮಹಡಿಯಲ್ಲಿ ಬಟ್ಟೆಗಳನ್ನೆಲ್ಲ ಒಣಗಿಸಿದ್ದಾರೆ. ಅದ್ರ ಜೊತೆಗೆ ಏನಾದ್ರೂ ಸ್ಫೋಟಕಗಳಿದ್ದಾವ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿದ್ದಂತ ವಸ್ತುಗಳೆಲ್ಲವೂ ಕೂಡ ಚಲಾಪಿಲಿಯಾಗಿ ಬಿದ್ದಿರೋದು. ಇದು ಭಯೋತ್ಪಾದಕ ಕೃತ್ಯದಲ್ಲಿ ಭಾಗಿಯಾದಂತ ಆಸಿಫ್ ಶೇಖ್ ಮತ್ತೆ ಅದಿಲ್ ತೋಮರ್ನ ಮನೆಯನ್ನೇನು ಛಿದ್ರ ಛಿದ್ರ ಮಾಡಿದ್ದಾರೆ, ಪುಡಿ ಪುಡಿ ಮಾಡಿದ್ದಾರೆ ಭದ್ರತಾ ಪಡೆಗಳು. ಆ ಮನೆಯ ಒಳಗಡೆ ಈಗ Republic Kannada ಇದ್ದು ಸಂಪೂರ್ಣವಾದಂತಹ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಕಾಶ್ಮೀರದಲ್ಲಿ ಈ ಹೊತ್ತಿಗೆ ಭದ್ರತಾ ಪಡೆಗಳ ಕ್ಷಿಪ್ರ ಕಾರ್ಯಾಚರಣೆ. ಆ ಮೂಲಕ ಈ ಕುಕೃತ್ಯದಲ್ಲಿ ಭಾಗಿಯಾದಂತ ಒಬ್ಬರನ್ನು ಕೂಡ ಇವರು ಹೆಡೆಮುರಿ ಕಟ್ಟದೆ ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ಈಗ ಆರಂಭಿಕವಾದಂತ ಉದಾಹರಣೆ. ನೋಡೋಣ ಮುಂದಿನ ಹಂತದಲ್ಲಿ ಹೇಗೆ ಇವರೆಲ್ಲರೂ ನಿರ್ನಾಮ ಆಗ್ತಾರೆ ಅನ್ನೋದನ್ನ Republic Kannada ಇಲ್ಲೇ ಇದ್ದು ಸಂಪೂರ್ಣವಾದಂತ ಚಿತ್ರಣವನ್ನ ನಿಮ್ಮ ಮುಂದೆ ತೆರೆ.
ಮನೆಯೊಳಗಿಂದ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ. ಮೇಲ್ಮಹಡಿಯಲ್ಲಿ ವಸ್ತುಗಳು ಚಲ್ಲಾಪಿಲ್ಲಿಯಾಗಿವೆ. ಯಾವ ರೀತಿಯಲ್ಲಿ ಉಗ್ರ ಬದುಕ್ತಾ ಇದ್ದ, ಭಯೋತ್ಪಾದಕ ಕೃತ್ಯಕ್ಕೆ ಮೀಸಲಿಟ್ಟಿದ್ದಂತಹ ವಸ್ತುಗಳನ್ನ ಸೀಸ್ ಮಾಡಲಾಗಿದೆ. Republic Kannada ಡೇರಿಂಗ್ ರಿಪೋರ್ಟ್ ಮಾಡಿದೆ.
ಮುಂದುವರೆದು ನಾವು ಗಮನಿಸ್ತಾ ಇದ್ರೆ ನೋಡಿ, ಟ್ರಾಯ್ನಲ್ಲಿರುವ ಆಸಿಫ್ ಶೇಖ್ನ ಮನೆಯ ಕೆಳಮಹಡಿಯನ್ನ ಸಂಪೂರ್ಣವಾಗಿ ಛಿದ್ರ ಮಾಡಿದಂತಹ ಸೇನೆ ಭದ್ರತಾ ಪಡೆಗಳು ಮನೆಯ ಮೇಲ್ಮಹಡಿಯಲ್ಲೂ ಕೂಡ ಆತ ಏನಾದ್ರೂ ಕುಕೃತ್ಯಕ್ಕೆ, ಭಾರತ ವಿರೋಧಿ ಚಟುವಟಿಕೆಗೆ ಆತ ಏನಾದ್ರೂ ಇಲ್ಲಿಂದ ಏನಾದ್ರೂ ಸ್ಲೀಪರ್ ಸೆಲ್ ಆಗಿ ಕೆಲಸ ಮಾಡ್ತಾ ಇದ್ದಾನ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಈಗ ಮೇಲ್ಮಹಡಿಯಲ್ಲೂ ಕೂಡ ಅಧಿಕಾರಿಗಳು ಬಂದು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ನೋಡಿ, ಇದು ಸ್ಟೋರ್ ರೂಮ್ ಅಂತ ಅನ್ಸುತ್ತೆ. ಇಲ್ಲೆಲ್ಲವೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಇನ್ನೂ ಕೂಡ ಮುಂದಿನ ಮೇಲ್ಮಹಡಿ ನೋಡಿ, ನಾ ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ನೋಡಿದಾಗ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಇಲ್ಲಿ ಏನೇನಿತ್ತು ಅನ್ನೋದ್ರ ಬಗ್ಗೆ. ಇಲ್ಲೊಂದು ಬಾಕ್ಸ್ ಇದೆ. ಆ ಬಾಕ್ಸ್ ಅನ್ನ ಓಪನ್ ಮಾಡಿ ನೋಡಿದ್ದಾರೆ, ಏನಾದ್ರೂ ಇದೆಯಾ ಏನು ಎತ್ತ ಅನ್ನೋದ್ರ ಬಗ್ಗೆ ಓಪನ್ ಮಾಡಿ ನೋಡಿದ್ದಾರೆ. ಏನು ಇಲ್ಲ, ಬಟ್ಟೆಗಳು ಮಾತ್ರ ಇದಾವೆ. ಇಷ್ಟೊಂದು ಬಟ್ಟೆಗಳೆಲ್ಲ ಏನು ಎತ್ತ ಅನ್ನೋದು. ಇಲ್ಲೊಂದು ಬಾಗಿಲಿದೆ, ಬಾಗಿಲನ್ನ ಪುಡಿ ಮಾಡಿದ್ದಾರೆ. ಹಾಗೆ ಈ ಮೇಲ್ಮಹಡಿಯಲ್ಲಿ ಇದ್ದಂತಹ ಏನು ಟ್ಯಾಂಕ್ ಇದೆ, ಆ ಟ್ಯಾಂಕ್ ಅನ್ನ ಪುಡಿ ಪುಡಿ ಮಾಡಿ ಹಾಕಿದ್ದಾರೆ. ಅಕ್ಕಪಕ್ಕ ಎಲ್ಲ ಮನೆ ಇದೆ ನೋಡಿ, ಅಕ್ಕಪಕ್ಕ ಎಲ್ಲ ಮನೆಗಳಿದೆ. ಈ ಭಯೋತ್ಪಾದಕರು ಅಥವಾ ಈ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡುವಂತ ಇವರು ಇದಾರಲ್ಲ, ಇವರು ಎಲ್ಲರ ನಡುವೆನೇ ಇರ್ತಾರೆ. ಎಲ್ಲರ ನಡುವೆನೇ ಇದ್ದು ಇವರು ವಿಧ್ವಂಸಕ ಕೃತ್ಯವನ್ನ ಮಾಡ್ತಾರೆ. ಹೇಗೆ ಪಾಕ್ ಭಯೋತ್ಪಾದಕರಿಗೆ ಅಥವಾ ಈ ಉಗ್ರರಿಗೆ ಇವರು ಒಳಗಡೆನೆ ಇದ್ದು ಎಲ್ಲವನ್ನು ಕೂಡ ಸಹಕಾರ ಕೊಡ್ತಾರೆ. ಈ ಆಸಿಫ್ ಶೇಖ್ ಮತ್ತೆ ಅದಿಲ್ ತೋಹರ್ ಅನ್ನೋ ಈ ಉಗ್ರರು ಇದೇ ಕೆಲಸ ಮಾಡಿದ್ರು. ಅಕ್ಕಪಕ್ಕ ಇದ್ದಂತ ಮನೆಗಳನ್ನೆಲ್ಲ ತಾವು ಗಮನಿಸ್ತಾ ಇದ್ರಿ, ಅಲ್ಲೆಲ್ಲ ಕುತೂಹಲದಿಂದ ನೋಡ್ತಾ ಇದ್ದಾರೆ, ಏನಾಗಿದೆ ಏನಾಗಿದೆ ಅನ್ನೋದನ್ನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಆದ್ರೆ ಇವರು ಮಾತ್ರ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾ ಇದ್ರು ಅನ್ನುವ ಮಾಹಿತಿ ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೆ ಅವರು ಅವರ ಖಚಿತ ಮಾಹಿತಿ ಏನು ಭದ್ರತಾ ಪಡೆಗಳಿಗಿತ್ತು. ಹಾಗಾಗಿ ಬಂದು ಭದ್ರತಾ ಪಡೆಗಳು ಎಲ್ಲವನ್ನ ಧ್ವಂಸ ಮಾಡಿದ್ದಾರೆ. ಸದ್ಯಕ್ಕೆ ಹುಡುಕಿ ಹುಡುಕಿ ಯಾವ ಗವಿಯಲ್ಲಿದ್ರು ಕೂಡ ಅವರನ್ನ ಬಿಡದೆ ಹುಡುಕಿ ಹುಡುಕಿ ಈಗ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲರನ್ನು ಕೂಡ ಹೆಡೆಮುರಿ ಕಟ್ತಾ ಇದ್ದಾರೆ. ಸದ್ಯಕ್ಕಂತೂ ಆ ಅಮಾಯಕರನ್ನ ಅಮಾನವೀಯವಾಗಿ ಕೊಂದಂತಹ ಘಟನೆ ಇದೆಯಲ್ಲ, ಎಲ್ಲರನ್ನೂ ಕೂಡ ರೊಚ್ಚಿಗೆಳಿಸಿದೆ. ಭಾರತ ಅಂತೂ ಇದಕ್ಕೆ ಪ್ರತೀಕಾರವನ್ನ ತೆಗೆದುಕೊಳ್ಳುತ್ತೆ. ಅದು ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ ಮೊದಲ ಹಂತದ ಪ್ರತೀಕಾರ ಅಂತ ಅನ್ಸುತ್ತೆ ಇದು. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿಯೂ ಕೂಡ ಹಾಗೇನೆ, ಇಲ್ಲಿಯೂ ಕೂಡ ಎಲ್ಲವನ್ನು ಕೂಡ ಛಿದ್ರ ಮಾಡಿದ್ದಾರೆ. ಇಲ್ಲೊಂದು ಒಳಗಡೆ ಹೋಗ್ತೀನಿ ನಾನು, ಒಳಗಡೆ ಏನಿದೆ ಅನ್ನೋದನ್ನ ನೋಡೋಣ. ನೋಡಿ, ಇಲ್ಲಿ ನೀವು ಗಮನಿಸಬಹುದು, ಮನೆ ಒಳಗಡೆ ಬಂದಾಗ ಕೆಲವು ವಸ್ತುಗಳನ್ನ, ಅಂದ್ರೆ ಬೀರ್ನಲ್ಲಿ ಇರುವಂತ ವಸ್ತುಗಳು ಎಲ್ಲವನ್ನು ಕೂಡ ನೋಡಿದ್ದಾರೆ, ನೋಡಿ ಪರಿಶೀಲನೆ ಮಾಡಿದ್ದಾರೆ. ಏನಾದ್ರೂ ಇದೆಯಾ, ವೆಪನ್ಗಳೇನಾದ್ರೂ ಅಡಗಿಸಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ. ಈ ಗೋಡೆಯನ್ನ ಭದ್ರತಾ ಪಡೆಗಳು ಒಡೆದಿರೋದನ್ನ ನೋಡಿ ಏನಾದ್ರೂ ಒಳಗಡೆ ಇರ್ಬೋದೇನೋ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡಿತಾ ಗೋಡೆಯನ್ನು ಕೂಡ ಒಡೆದು ಹಾಕಿದ್ದಾರೆ. ಆ ಮೂಲಕ ಈ ಕುಕೃತ್ಯವನ್ನ ಮಾಡುವಂತ ಈ ಭಯೋತ್ಪಾದಕರು ಯಾವುದಕ್ಕೂ ಕೂಡ ಹೇಸೋದಿಲ್ಲ, ಏನ್ ಮಾಡೋದಕ್ಕೂ ಕೂಡ ರೆಡಿ ಇರ್ತಾರೆ. ಹಾಗಾಗಿ ಭದ್ರತಾ ಪಡೆಗಳು ಈ ಭಯೋತ್ಪಾದಕರು ಚಾಪೆ ಕೆಳಗಡೆ ನುಗ್ಗಿದ್ರೆ ಭದ್ರತಾ ಪಡೆಗಳು ರಂಗೋಲಿ ಕೆಳಗೆ ನುಗ್ತಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಕೂಡ ಇದೆ. ಬಹುಶಃ ಇಲ್ಲಿ ಅವರೆಲ್ಲ ವಾಸ ಇದ್ರು ಅಂತ ಅನ್ಸುತ್ತೆ. ವಾಸ ಇದ್ರು ಅಂತ ಹೇಳಿದ್ರೆ ಮೇಲ್ಗಡೆನೂ ಕೂಡ ಇದ್ರು ಅಂತ ಅನ್ಸುತ್ತೆ. ಇದು ಮೇಲಿನ ಮಹಡಿ, ಮೇಲಿನ ಮಹಡಿಯಲ್ಲಿ ಬಟ್ಟೆಗಳನ್ನೆಲ್ಲ ಒಣಗಿಸಿದ್ದಾರೆ. ಅದ್ರ ಜೊತೆಗೆ ಏನಾದ್ರೂ ಸ್ಫೋಟಕಗಳಿದ್ದಾವ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿದ್ದಂತ ವಸ್ತುಗಳೆಲ್ಲವೂ ಕೂಡ ಚಲಾಪಿಲಿಯಾಗಿ ಬಿದ್ದಿರೋದು. ಇದು ಭಯೋತ್ಪಾದಕ ಕೃತ್ಯದಲ್ಲಿ ಭಾಗಿಯಾದಂತ ಆಸಿಫ್ ಶೇಖ್ ಮತ್ತೆ ಅದಿಲ್ ತೋಮರ್ನ ಮನೆಯನ್ನೇನು ಛಿದ್ರ ಛಿದ್ರ ಮಾಡಿದ್ದಾರೆ, ಪುಡಿ ಪುಡಿ ಮಾಡಿದ್ದಾರೆ ಭದ್ರತಾ ಪಡೆಗಳು. ಆ ಮನೆಯ ಒಳಗಡೆ ಈಗ Republic Kannada ಇದ್ದು ಸಂಪೂರ್ಣವಾದಂತಹ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಕಾಶ್ಮೀರದಲ್ಲಿ ಈ ಹೊತ್ತಿಗೆ ಭದ್ರತಾ ಪಡೆಗಳ ಕ್ಷಿಪ್ರ ಕಾರ್ಯಾಚರಣೆ. ಆ ಮೂಲಕ ಈ ಕುಕೃತ್ಯದಲ್ಲಿ ಭಾಗಿಯಾದಂತ ಒಬ್ಬರನ್ನು ಕೂಡ ಇವರು ಹೆಡೆಮುರಿ ಕಟ್ಟದೆ ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ಈಗ ಆರಂಭಿಕವಾದಂತ ಉದಾಹರಣೆ. ನೋಡೋಣ ಮುಂದಿನ ಹಂತದಲ್ಲಿ ಹೇಗೆ ಇವರೆಲ್ಲರೂ ನಿರ್ನಾಮ ಆಗ್ತಾರೆ ಅನ್ನೋದನ್ನ. Republic Kannada ಇಲ್ಲೇ ಇದ್ದು ಸಂಪೂರ್ಣವಾದಂತ ಚಿತ್ರಣವನ್ನ ನಿಮ್ಮ ಮುಂದೆ.